ನಮಸ್ಕಾರ ವೀಕ್ಷಕರೇ, ಇಂದು ನಾವು ನಿಮಗೆ ಒಂದು ಶಕ್ತಿಶಾಲಿಯಾದ ತಂತ್ರ ಪ್ರಯೋಗವನ್ನು ತಿಳಿಸಿಕೊಡುತ್ತಿದ್ದೇವೆ. ಈ ತಂತ್ರವನ್ನು ನೀವು ಸುಲಭವಾಗಿ ಮಾಡಬಹುದು. ಹೊರಗಡೆ ಹೋಗುವ ಅವಶ್ಯಕತೆ ಇರುವುದಿಲ್ಲ. ಮನೆಯಲ್ಲೇ ಕುಳಿತು ಮಂತ್ರ ಪಠನೆಯ ಮೂಲಕ ನೀವು ಇಷ್ಟಪಟ್ಟ ವ್ಯಕ್ತಿ ಸ್ತ್ರೀಯಾಗಿರಬಹುದು ಅಥವಾ ಪುರುಷ ಆಗಿರಬಹುದು, ಅವರನ್ನು ಕೆಲವೇ ಗಂಟೆಗಳಲ್ಲಿ ನಿಮ್ಮವರನ್ನಾಗಿ ಮಾಡಿಕೊಳ್ಳಬಹುದು. ಇದು ಸಾಧ್ಯನಾ ಅಂತ ತುಂಬ ಜನರು ಯೋಚನೆ ಮಾಡ್ತಾ ಇರ್ತಾರೆ. ಖಂಡಿತ ಇದು ನೀವು ಒಳ್ಳೆಯ ಮನಸ್ಸಿನಿಂದ ಒಳ್ಳೆಯ ಉದ್ದೇಶದಿಂದ ಮಾಡಿದ್ದೇ ಆದಲ್ಲಿ ಇದು ನಿಮಗೆ ಖಂಡಿತ ಫಲಿಸುತ್ತದೆ. ವೀಕ್ಷಕರೇ, ಈ ಶಕ್ತಿಶಾಲಿಯಾದ ತಂತ್ರವನ್ನು ಪ್ರಯೋಗ ಮಾಡುವುದು ಹೇಗೆ ಎಂಬುದನ್ನು ತಿಳಿದುಕೊಳ್ಳೋಣ. ವೀಕ್ಷಕರೇ, ಇದೊಂದು ತಂತ್ರವನ್ನು ಪ್ರಯೋಗ ಮಾಡಲು ನೀವು ಈ ರೀತಿಯಾಗಿ ಒಂದು ಯಂತ್ರವನ್ನು ರಚಿಸಿ ಅದರ ಸುತ್ತಲೂ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ನಾವು ತಿಳಿಸುವ ಈ ಶಕ್ತಿಶಾಲಿಯಾದ ಒಂದು ಮಂತ್ರವನ್ನು ಬರೆದು ಪಠಿಸಬೇಕು. ಮಂತ್ರ ಹೇಗಿದೆ: ಓಂ ಸುದರ್ಶನ ಸಿದ್ಧಿ ಮಮ, ಓಂ ಸುದರ್ಶನ ಸಿದ್ಧಿ ಮಮ. ಈ ಒಂದು ಮಂತ್ರವನ್ನು ಬರೆದ ನಂತರ ನೀವು ಇದನ್ನು 108 ಬಾರಿ ಪಠಿಸಿದರೆ ಸಾಕು, ನೀವು ಅಂದುಕೊಂಡ ಹಾಗೆ ಆಗುತ್ತದೆ. ಮಂತ್ರ ಪಠನೆಯ ನಂತರ ಈ ಒಂದು ಹಾಳೆಯನ್ನು ನಿಮ್ಮ ಬಳಿಯಲ್ಲೇ ಒಂದು ದಿನ ಇಟ್ಟುಕೊಂಡು ನಂತರ ಇದನ್ನು ಸುಟ್ಟು ಹಾಕಿಬಿಡಿ ಅಥವಾ ಮಣ್ಣಿನಲ್ಲಿ ಹೂತು ಹಾಕಿಬಿಡಿ. ನಂತರ ಆಗುವ ಬದಲಾವಣೆಯನ್ನು ನೀವೇ ಗಮನಿಸಿ, ನಿಮಗೆ ಖಂಡಿತ ಆಶ್ಚರ್ಯವೆನಿಸುತ್ತದೆ. ನಿಮ್ಮವರು ನಿಮ್ಮನ್ನು ಬಂದು ಸೇರುತ್ತಾರೆ, ನಿಮ್ಮೊಂದಿಗೆ ಸಂತೋಷದಿಂದ ಇರುತ್ತಾರೆ. ವೀಕ್ಷಕರೇ, ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಡಿಸ್ಪ್ಲೇ ಮೇಲೆ ಕಾಣುವ ನಂಬರ್ಗೆ ಒಮ್ಮೆ ಕರೆ ಮಾಡಿ ನಿಮ್ಮ ಅನೇಕ ಸಮಸ್ಯೆಗಳಿಗೆ ಪರಿಹಾರವನ್ನು ಇಂದೇ ತಿಳಿದುಕೊಳ್ಳಿ. ಧನ್ಯವಾದಗಳು.